ಕಡಲೆಬೇಳೆ ವಡೆನ ಮನೇಲಿ ಯಾವ ರೀತಿ ತುಂಬ ಸಿಂಪಲ್ಲಾಗಿ ರೆಡಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋನ ನೀವು ಫಸ್ಟೇ ನೋಡ್ಬೋದು. ಬನ್ನಿ ಇವಾಗ vade ಯಾವ ರೀತಿ ಮಾಡೋದು ನೋಡೋಣ. ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಕಡಲೆಬೇಳೆ ಪ್ರಮಾಣನ ತಗೊಳ್ಳಿ. ನಾನಿಲ್ಲಿ ಒಂದು ದೊಡ್ಡ ಲೋಟ ಆಗುವಷ್ಟು ಕಡಲೆಬೇಳೆನ ಮೂರು ಗಂಟೆ ಮುಂಚೆನೇ ನೆನೆಯೋಕ್ಕಿಟ್ಟಿದ್ದೆ. ಇಲ್ಲಿ ಕಡಲೆಬೇಳೆ ಜೊತೆ ಸ್ವಲ್ಪ ಅಲಸಂದೆ ಬೇಳೆ ಮಿಕ್ಸ್ ಆಗಿದೆ. ಇದನ್ನು ಅಲಸಂದೆ ಬೇಳೆಲಾದರೂ ಮಾಡ್ಕೋಬೋದು, ಇಲ್ಲ ಕಡಲೆಬೇಳೆ ಒಂದರಲ್ಲಾದರೂ ಮಾಡ್ಕೋಬೋದು. ವಡೆನ ಅಲಸಂದೆ ಬೇಳೆ ಕಡಲೆಬೇಳೆ ಮಿಕ್ಸ್ ಆದರೂ ಮಾಡ್ಕೋಬೋದು, ಇಲ್ಲ ಹಸಿರು ಬೇಳೆ ಕಡಲೆಬೇಳೆ ಅಲಸಂದೆ ಬೇಳೆ ಮೂರು ಮಿಕ್ಸ್ ಮಾಡಿನೂ ಸಹ ಮಾಡ್ಬೋದು. ಸೊ ನಾನಿಲ್ಲಿ ಕಡಲೆಬೇಳೆ ಮತ್ತು ಸ್ವಲ್ಪ ಅಲಸಂದೆ ಬೇಳೆನ ನೆನೆಯೋಕ್ಕಿಟ್ಟಿದ್ದೆ ತ್ರೀ ಅವರ್ಸ್ ಮುಂಚೆನೇ. ಸೊ ಅದನ್ನು ನಾನಿಲ್ಲಿ ರುಬ್ಬಿ ಅದರಿಂದ ವಡೆನ ರೆಡಿ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಮಾಡ್ತಿದ್ದೀನಿ ನೋಡೋಣ ಬನ್ನಿ. ಇದನ್ನು ರುಬ್ಬೋ ಕಲ್ಲಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಯಾರಿಗೆ ರುಬ್ಬೋ ಕಲ್ಲು ಇರುತ್ತೆ ಅವರು ಅದರಲ್ಲೇ ಮಾಡಿ, ಇಲ್ಲಾಂದರೆ ಗ್ರೈಂಡರಲ್ಲಿ ಅಥವಾ ಮಿಕ್ಸಿಲಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ತುಂಬ ಸಮಿಬಾರ್ದು, ಅಂದರೆ ತುಂಬ ನುಣುಪಾಗಬಾರ್ದು ಹಿಟ್ಟು, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಈಗ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿಕಾಯಿ, ಒಂದು ಹತ್ತರಿಂದ ಹನ್ನೆರಡು ಎಸ್ಲು ಬೆಳ್ಳುಳ್ಳಿ ಮತ್ತು ಒಂದು ಕಾಲು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಸೊ ಇದನ್ನು ಹಾಕೋದ್ರಿಂದ ಈ ಥರ ಚೆನ್ನಾಗಿ ರುಬ್ಬುತ್ತೆ ಮತ್ತು ಜೊತೆಗೆ ಬಾಯಿಗೆ ಹಸಿಮೆಣ್ಸಿಕಾಯಿ ಇವ್ಯಾವೂ ಸಿಗಲ್ಲ. ನೋಡಿ, ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ನಿಮ್ಮಿಷ್ಟ, ಅಂದರೆ ರುಬ್ಬಿ ಎಲ್ಲ ಆದಮೇಲೆ ಹುಡಿ ಉಪ್ಪನ್ನಾದ್ರೂ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಈ ಥರ ರುಬ್ಬಬೇಕಾದ್ರೆ ಹರಳು ಉಪ್ಪನ್ನ ರುಬ್ಬೋಕೆ ಹಾಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಈ ಥರ ಹಸಿಮೆಣ್ಸಿಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬೋದ್ರಿಂದ ಚಿಕ್ಕ ಮಕ್ಕಳಿಗೆ ಯಾವುದೇ ರೀತಿ ಹಸಿಮೆಣ್ಸಿಕಾಯಿ ಬಾಯಿಗೆ ಸಿಗಲ್ಲ. ಸೊ ಅದರಿಂದ ರುಬ್ಬೋಕೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ರುಬ್ ಎಲ್ಲ ರುಬ್ಬೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗಿರುತ್ತಲ್ಲ, ಸೊ ಅದರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಖಾರ ಅನಿಸಲ್ಲ, ಅಂದರೆ ನಾವು ಖಾರನ ನೋಡ್ಕೊಂಡು ಹಾಕೋಬೇಕು. ಸೊ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಈರುಳ್ಳಿ, ದೊಡ್ಡ ಸೈಜುನ ಈರುಳ್ಳಿ ಮತ್ತು ಒಂದು ಚಿಕ್ಕ ಬೌಲ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಕರಿಬೇವನ್ನ ತೊಗೊಂಡಿದ್ದೀನಿ. ಜೊತೆಗೆ ನೀವು ಬೇಕಾದರೆ ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು ಇವನ್ನ ಆ್ಯಡ್ ಮಾಡ್ಬೋದು. ಸಬ್ಸಿಗೆ ಸೊಪ್ಪು ಹಾಕೋದ್ರಂತೂ vade ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲಿ ನಾವು ಸಬ್ಸಿಗೆ ಸೊಪ್ಪು ಹಾಕಿಲ್ಲ. ಸೊ ನಿಮಗೆ ಆಪ್ಷನ್ ಅದು, ಬೇಕಿದ್ದರೆ ಹಾಕು ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಮನೇಲಿ ಯಾವ ರೀತಿ ಅಂದರೆ ಯಾವ ಸೊಪ್ಪು ಅವೈಲಬಲ್ ಇರುತ್ತೆ ಅಂದರೆ ಕರಿಬೇವು, ಕೊತ್ತಂಬರಿ, ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಈ ನಾಲ್ಕಲ್ಲಿ ಯಾವ ಯಾವುದು ಅವೈಲಬಲ್ ಇರುತ್ತೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಈ ಥರ ನೋಡಿ ತರಿ ತರಿಯಾಗಿರಬೇಕು, ಈ ಥರ ರುಬ್ಬಿ ಹಾಕ್ಬೋದು. ನೀವು ಉಪ್ಪನ್ನು ಆಡಿಸ್ಬೇಕಾದ್ರೇ ಹಾಕೋಬೋದು, ಇಲ್ಲಾಂದರೆ ಉಡಿ ಪುಡಿ ಉಪ್ಪನ್ನು ಇಲ್ಲಿ ವಡೆನ ಕಲಿಸ್ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ನಾನಿಲ್ಲಿ ರುಬ್ಬಬೇಕಾದ್ರೇ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಅದು ಸೊ ಅದನ್ನು ನೀವು ನೋಡಿದ್ದೀರಾಗಲೇ. ಸೊ ನಿಮ್ಮ ಇಷ್ಟ, ಅಂದರೆ ನಿಮಗೆ ಉಪ್ಪನ್ನ ರುಬ್ಬಬೇಕಾದ್ರೇ ಅರಳುಪ್ಪನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಮಿಕ್ಸ್ ಮಾಡುವಾಗ ಪುಡಿ ಉಪ್ಪನ್ನ ಅದ್ರ ಜೊತೆ ಮಿಕ್ಸ್ ಮಾಡ್ಕೋಬೋದು. ನಿಮ್ಮ ಆಪ್ಷನ್ ಅದು, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಸೊ ಯಾವುದಾದ್ರೂ ಓಕೆ, ಬೆಟರು. ಯಾವುದೇ ರೀತಿಯ ನೀರನ್ನ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ನೀರಿದ್ದರೆ vade ಚೆನ್ನಾಗಿ ಬರೋಲ್ಲ. ಸೊ ರುಬ್ಬಬೇಕಾದ್ರೂ ಅಷ್ಟೇ ಯಾವುದೇ ರೀತಿ ನೀರನ್ನ ಹಾಕೋಂಗಿಲ್ಲ. ಸೊ ರುಬ್ಬಿ ಆದಮೇಲೂ ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ಈಗ ನಾನು ಕರಿಯೋಕ್ಕೆ ಎಣ್ಣೆನ ಇಡ್ತಾಯಿದ್ದೀನಿ. ಸೊ ಇವಾಗ ನಾನು ವಡೆನ ನೀಟಾಗಿ ಕೈಯಲ್ಲಿ ತಟ್ಕೋತೀನಿ. ಸೊ ನೋಡಿ, ನಾನು ಫಸ್ಟ್ ಹೇಳ್ದಂಗೆ ನೀರು ಮಾತ್ರ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬೇಡಿ. ನೀರು ಆ್ಯಡ್ ಮಾಡಿದಷ್ಟು vade ತೆಳುವಾಗ್ಬಿಡುತ್ತೆ. ಸೊ ತೆಳುವಾದರೆ vade ಚೆನ್ನಾಗಿ ಬರೋಲ್ಲ, ಬಾಣಲಿಲೇ ಕಚ್ಕೊಬಿಡುತ್ತೆ. ಸೊ ಅದರಿಂದ ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡದೆ ಅದನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಈಗ ಎಣ್ಣೆ ಕಾದಿದೆ ನೋಡ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಇವಾಗ ನಾವಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಹಿಟ್ಟನ್ನು vade ಆಕಾರದಲ್ಲಿ ಮಾಡಿ ಬಿಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ಫಸ್ಟು ಚೆನ್ನಾಗಿ ಕಾದಿರಬೇಕು, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಹೈ ಫ್ಲೇಮಲ್ಲಿ ಹಾಕ್ಬಿಟ್ರೆ vade ಎಲ್ಲ ಸೀದೋಗ್ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ವಡೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಇದನ್ನು ನೀವು ಬಟ್ಟೆನ ಒಂದು ತಟ್ಟೆ ಮೇಲೆ ಮುಚ್ಚಿ ಅದ್ರ ಮೇಲೆ ಬಟ್ಟೆ ಹಾಕಿ ತಟ್ಟಿನೂ ಬಿಡ್ಬೋದು. ನಿಮಗೆ ಯಾವ ರೀತಿ ಅನಿಸುತ್ತೆ ಆ ಥರ ಬಿಡ್ಬೋದು, ಇಲ್ಲ ಕ ಅಂಗೈಯಲ್ಲಿ ತಟ್ಟಿನಾದರೂ ಬಿಡ್ಬೋದು. ಅದು ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಥರ ಬಿಡಿ. ಸೊ ಬಟ್ಟೆಲಿ ಬಿಡಬೇಕಾದ್ರೆ ಫಸ್ಟು ಚೆನ್ನಾಗಿ ಬಟ್ಟೆನ ತೇವ ಮಾಡಿಕೊಂಡು ಅದ್ರ ಮೇಲೆ ಉಂಡೆಗಳನ್ನ ಹಾಕಿ ತಟ್ಟಿ ಆಮೇಲೆ ಬಟ್ಟೆಯಿಂದ ತೆಗೆದು ಬಿಡ್ಬೋದು, ಚೆನ್ನಾಗಿರುತ್ತೆ ಅದನ್ನು. ಸೊ ಹಿಟ್ಟನ್ನು ನೀವು ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಒಂಚೂರು ಟೇಸ್ಟ್ ಮಾಡಿದ್ರೇ ಗೊತ್ತಾಗ್ಬಿಡುತ್ತೆ. ಸೊ ಆವಾಗ ನಿಮಗೇನಾದರೂ ಉಪ್ಪು ಕಮ್ಮಿ ಇದೆಯಾ ಇಲ್ಲ ಖಾರ ಕಮ್ಮಿ ಇದ್ದರೆ ಒಂದೆರಡು ಹಸಿಮೆಣ್ಸಿಕಾಯಿನ ಮಿಕ್ಸ್ ಮಾಡ್ಬೋದು. ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಹುಳಿ ಉಪ್ಪನ್ನ ಮಿಕ್ಸ್ ಮಾಡ್ಕೊಂಡು ಮತ್ತೆ ಕಲಿಸ್ಕೊಬೋದು. ಸೊ ಯಾವುದೇ ವಡೆನ ಆದರೂ ಅಷ್ಟೇ ಜಾಸ್ತಿ ಹೊತ್ತು ಇಡೋಕ್ಕಾಗಲ್ಲ. ಇವಾಗ ನೀವು ಯಾವಾಗ ರುಬ್ಬಿರ್ತೀರ ಅದಾದ ಒಂದು ಹಾಫ್ ಆನ್ ಅವರ್ ಒಳಗಡೆನೇ ಮಾಡಬೇಕು. ಯಾಕಂದರೆ ವಡೆನ ಹಿಟ್ಟನ್ನ ಜಾಸ್ತಿ ಇಟ್ಟರೆ ಅದು ನೀರು ಬಿಟ್ಕೊಳ್ಳೋವಂಥ ಸಾಧ್ಯತೆ ಇರುತ್ತೆ ಮತ್ತು ಚೆನ್ನಾಗಿ ಬರೋಲ್ಲ ನೋವು ಒಂಥರ. ಅದರಿಂದ ಆದಷ್ಟು ವಡೆನ ನೀವು vade ಹಿಟ್ಟನ್ನು ರೆಡಿ ಮಾಡಿದ ಒಂದು ಹಾಫ್ ಆನ್ ಅವರಲ್ಲೇ ಬಿಡೋದು ಬೆಟರು. ಫ್ರಿಜ್ಜಲ್ಲಿ ಅದೆಲ್ಲ ಅಷ್ಟೊಂದು ಚ ಸೇಫ್ ಅಲ್ಲ, ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಬಿಡೋದು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಅದರಿಂದ ನಾನು ಹೇಳ್ತಿದ್ದೀನಿ, vade ಹಿಟ್ಟು ರೆಡಿಯಾದ ಒಂದು ಹಾಫ್ ಆನ್ ಅವರ್ ಒಳಗಡೆ ವಡೆನ ರೆಡಿ ಮಾಡೋದು ಬೆಟರು. ಸೊ ನಾವು ಇವತ್ತು vade ಜೊತೆಗೆ ಇಡ್ಲಿ ಕಾಂಬಿನೇಷನ್ ಮಾಡಿದ್ವಿ. ಸೊ ಇಡ್ಲಿ vade ನಮಗೆ ಬೆಸ್ಟು ಕಾಂಬಿನೇಷನು. ಸೊ ಅದಕ್ಕೋಸ್ಕರ ನಾವು ಇಡ್ಲಿ ಚಿಪ್ಪಲು ಇಡ್ಲಿನೇ ತಿನ್ನೋದು. ಸೊ ಅದರಿಂದ ಇಡ್ಲಿನ ರೆಡಿ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಇಡ್ಲಿ ತಿನ್ನೋಕ್ಕೆ ವಡೆನೂ ಜೊತೆ ರೆಡಿ ಮಾಡ್ಕೊಂಡಿದ್ವಿ. ಸೊ vade ಚೆನ್ನಾಗಿ ಬೇಯಬೇಕು, ಗೋಲ್ಡನ್ ಬ್ರೌನ್ ಬರಬೇಕು. ಸೊ ಅಲ್ಲಿ ತನಕ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದನ್ನ ತಿರುವಾಕಿ ಒಂದೆರಡು ಸರಿ ಬೇಯಿಸ್ಕೊಂಡ್ರೆ ಒಳ್ಳೆ ಹೋಟೆಲ್ ಶೈಲಿಯ vade ರೀತಿ ಬರುತ್ತೆ. ಉಪ್ಪು ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಬಾರ್ದು, ಯಾವುದಕ್ಕೆ ಆದರೂ ಅಷ್ಟೇ. ಸಪ್ಪೆ ಆದ್ರೂ ಹುಳಿ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು, ಬಟ್ ಉಪ್ಪಾದರೆ ವಡೆನಂತೂ ತಿನ್ನೋಕ್ಕೆ ಆಗಲ್ಲ, ಯಾವುದೇ ವಸ್ತು ಪದಾರ್ಥನೂ ತಿನ್ನೋಕ್ಕಾಗಲ್ಲ. ಅದರಿಂದ ಉಪ್ಪನ್ನು ಮಾತ್ರ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕಿ. ಈ vade ಬೋಂಡಕ್ಕೆಲ್ಲ ಉಪ್ಪನ್ನ ಕಮ್ಮಿನೇ ಹಾಕಿದ್ರು ತಿಂದಮೇಲೆ ಗೊತ್ತಾಗುತ್ತೆ ಸಪ್ಪೆ ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನೋಡಿ, ಮನೆಯಲ್ಲಿ ನಾವು ತುಂಬ ಸುಲಭವಾಗಿ ವಡೆನ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ ಮನೇಲಿ ಯಾವ ಕಾಳುಗಳು ಅಂದರೆ ಬೇಳೆಕಾಳು ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಅಲಸಂದೆ ಬೇಳೆ, ಎರಡು ಥರ ಅಲಸಂದೆ ಇದೆ. ಸೊ ಇದರಲ್ಲಿ ಯಾವ ಬೇಳೆಗಳು ಅವೈಲಬಲ್ ಇದೆ ಅದನ್ನು ನೆನೆ ಹಾಕಿ ಈ ಥರ vade ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಾಫಿ ಟೀಗೆ ಈ ಈವ್ನಿಂಗ್ ಟೈಮಲ್ಲಿ ತುಂಬ ರುಚಿಕರವಾದಂತಹ vade ಬೇಕು ಅಂದರೆ ಈ ಥರ ಮಾಡಿ ತಿನ್ನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you, thank you so much.